ಈಗ ನೀವು ಅಲ್ಲಿ ಚಾಕ್ಲೇಟ್ ಬಾಯ್ ಆಗಿದ್ರಿ ಬನಾರಸ್ಸಲ್ಲಿ. ಎಲ್ಲರೂ ಹುಡುಗಿರ ಜಾಸ್ತಿ ತುಂಬ ಇಷ್ಟಪಟ್ಟಿದ್ದಾರೆ ನಿಮ್ಮನ್ನು, ಯಾರು ಈ ಹುಡುಗ ಇಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ದಾನೆ ಅಂತ. ಸೊ ಇದರಲ್ಲಿ ಸ್ವಲ್ಪ ಹುಡುಗಿರನ್ನ ಭಯ ಬೀಳ್ಸೋ ಥರ ಇದ್ದೀರಾ, ಯಾಕಂದರೆ ಸಿಗರೇಟ್ ಅದು ಹಿಂದ್ಗಡೆ ಪೋಸ್ಟರಲ್ಲಿ ನೋಡ್ಬೋದು, ಯಾವುದೋ ಹುಡುಗಿ ಕಾಲಲ್ಲಿ ಸಿಗರೇಟ್ ಇಟ್ಕೊಂಡಿದ್ದೀರಾ. ಆಮೇಲೆ ಅದನ್ನೇನೋ ಅಂದ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡವ್ರು ಈಗ ಇನ್ನೂ ಕನ್ಫ್ಯೂಸ್ ಆಗಿದ್ದಾರೆ ಸಾಂಗ್ ನೋಡ್ಬಿಟ್ಟು, ಏ ಅಗೇನ್ ಚಾಕ್ಲೇಟ್ ಇರೋ ಇಲ್ಲ ಮತ್ತೆ ಲವರ್ ಬಾಯ್ ಬಂದ್ರಲ್ಲ ಅಂತ. ಸೊ ನಿಮ್ಮ ಪಾತ್ರ, ನೀವು ಈ ಪಾತ್ರಕ್ಕೆ ಏನೋ ಒಂದು ತಯಾರಿ ನಡೆಸಿದ್ರಿ, ಆ ಡೈಲಾಗ್ಸ್ ಯಾವ ರೀತಿ ವರ್ಕೌಟ್ ಮಾಡ್ಕೊಂಡ್ರಿ, ಹೋಮ್ವರ್ಕ್ ಯಾವ ರೀತಿ ಮಾಡಿದ್ರಿ, ಅದ್ರ ಬಗ್ಗೆ ಏನಾದರೂ ಹೇಳಿ.
ನಾನು ಯೂಶ್ವಲಿ ನನಗೆ ನಾನು ಕತೆ ಆಯ್ಕೆ ಮಾಡ್ಕೊಳುವಾಗ ಸ್ಕ್ರಿಪ್ಟ್ ಕೇಳಿದಾಗ ನಾನು ಎಲ್ಲ ಕತೆ ಬರ್ಕೊಳ್ತೀನಿ, ಅಂದರೆ ಡೈಲಾಗ್ ನಾನು ಬರ್ಕೊಳ್ತೀನಿ. ಆದರೆ ಈ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಿಲ್ಲ. ಹಿಂಗಾದರೆ ಆ ಹ್ಯಾಬಿಟ್ ನಾನು ಬಿಡಬೇಕು ಅಂತೇಳಿ. ಆಮೇಲೆ ನನಗೂ ಎಲ್ಲೋ ಒಂದು ಕಡೆ ಅನಿಸ್ತಾ ಇತ್ತು, ಈ ಹ್ಯಾಬಿಟ್ ನಾನು ಬಿಡಬೇಕು, ಆನ್ ಸ್ಕ್ರೀನ್ ಸೆಟ್ಟಲ್ಲಿ ಸಿಂಗ್ ಕೊಟ್ಟರೆ ಇಮಿಡಿಯೇಟಾಗಿ ಒಂದು 10-15 ಮಿನಿಟ್ಸಲ್ಲಿ ಪ್ರಿಪೇರ್ ಆಗಿ ಹೇಳಬೇಕು ಅಂತೇಳಿ. ಅದು ಒಂದು ಕಲಿತೆ ನಾನು. ಆಮೇಲೆ ಈ ಕತೆ ನೀವು ನಾವು ನಿಮ್ಮದು ನಂದು ನಿಮ್ಮದು ಬಾಂಧವ್ಯ ಈ ಸಿನಿಮಾಯಿಂದ ಅಲ್ಲ, ಇದರಿಂದ ಮುಂಚೆಯಿಂದ ಯಶ್ ಅವರೇ ಕಾರಣ. ಅವ್ರದ್ದು ಒಂದು ಪಾರ್ಟಿಯಲ್ಲಿ ನಾವು ನೀವು ಭೇಟಿಯಾಗಿದ್ದು. ಸೊ ನಾವು ಯಾವುದೋ ಒಂದು ಬೇರೆ ಸಿನಿಮಾ ಮಾಡಬೇಕಾಗಿತ್ತು, ಅದು ಹೋಗಿ ಅದು ಈ ಕಲ್ಟಾಗಿ ನಾವು ಈಗ ಮಾಡ್ತಾಯಿದ್ದೀವಿ. ಸೊ ನೀವು ನನ್ನ ಕತೆ ಹೇಳಿದಾಗ ನನಗೆ ಒಂದು ವಾವ್ ಫ್ಯಾಕ್ಟರ್ ಅನಿಸ್ತು. ಏನಕ್ಕಂದರೆ ಇವತ್ತಿನ ಯೂತ್ಗೆ ಈ ಥರ ಲವ್ ಸ್ಟೋರಿಗಳು ನಮ್ಮ kannada ಇಂಡಸ್ಟ್ರಿಯಲ್ಲಿ ಬರ್ತಾ ಇಲ್ಲ, ಜನ ಕೇಳ್ತಿದ್ದಾರೆ. ನಾವು ಮೆಲೋಡಿ ಸರ್, ನಾವು ಅಯ್ಯೋ ಶಿವನೇ ಹಾಡು ಮಾಡ್ಕೊಂಡಾಗ್ಲೂ ಅಷ್ಟೇ, ಈ 90ಸಲ್ಲಿ ಹಾಡುಗಳು ಜನ ತುಂಬ ಇಷ್ಟಪಡ್ತಿದ್ದಾರೆ. ಈ ಥರ ಹಾಡುಗಳು ಬರಬೇಕು ಅಂತೇಳಿ ನಾವು ವರ್ಕೌಟ್ ಮಾಡಿ ಹಗಲು ರಾತ್ರಿ ಕಷ್ಟಪಟ್ಟು ನಾವು ಈ ಥರ ಎಲ್ಲ ಮಾಡಿರೋದು. ನನಗೆ ಸ್ವಲ್ಪ ಲವ್ ಸ್ಟೋರೀಸ್ಗಳು ಮಾಡೋಕ್ಕಿಷ್ಟ. ಆಮೇಲೆ ಇದರಲ್ಲಿ ಚಾಲೆಂಜಸ್ ಏನಿತ್ತು ಅಂದರೆ ನನಗೆ 3 ಶೇಡ್ಸ್ ನನಗಿರೋದು. So that was something new for me and very challenging. ಅದನ್ನು ಎರಡನೇ ಸಿನಿಮಾಗೇನೆ ಡಿಫ್ರೆಂಟ್ ಶೇಡು, ಡಿಫ್ರೆಂಟ್ ಕ್ಯಾರೆಕ್ಟರ್, ಅಂದರೆ ಒಂದೇ ಕ್ಯಾರೆಕ್ಟರು, ಬಾಡಿ ಲ್ಯಾಂಗ್ವೇಜ್ ಬೇರೆ, ವಾಯ್ಸ್ ಬೇರೆ, ಎಕ್ಸ್ಪ್ರೆಷನ್ಸ್ ಬೇರೆ, ಅವ್ನ ಮೂಡ್ ಬೇರೆ, ಮಾತಾಡೋ ರೀತಿ ಬೇರೆ. ಸೊ ಅದು ನನಗೆ ಸ್ವಲ್ಪ ವಾವ್ ಫ್ಯಾಕ್ಟ್ರ್ ಅನಿಸ್ತು. ಅದಕ್ಕೆ ಈ ಕತೆ ಆಗ್ಬೋದು, ಈ ಪಾತ್ರ ಒಪ್ಕೊಂಡೆ ನಾನು.
ಆ್ಯಕ್ಚುಲಿ ಅದಂತೂ ನಿಜ. ಇವರು ಒಂದು ಸ್ಕ್ರಿಪ್ಟು ಕೊಟ್ಟರೆ ಇಂಗ್ಲೀಷಲ್ಲಿ ಒಂದು 4-5 ರೌಂಡ್ ಆ ಬುಕ್ನ, ನನ್ನ ಸ್ಕ್ರಿಪ್ಟ್ನ ಎಲ್ಲ ಲ್ಯಾಂಗ್ವೇಜಲ್ಲೂ ಬರ್ದು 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 ಬರ್ದಿಡ್ತಾರೆ. ಆದ್ರೆ ಆ್ಯಕ್ಚುಲಿ ಅವ್ರು ಹೇಳಿದ್ರಲ್ಲ, ಇಲ್ಲ ನೀವು ಹ್ಯಾಬಿಟ್ ಬಿಡಬೇಕು, ಅದನ್ನು ಪ್ರಿಪೇರ್ ಆಗಿ ಹೋಮ್ವರ್ಕ್ ಆಗಿ ಸ್ಟಿಕನ್ ಆಗಿ ಬಂದರೆ ಅದು ಬೇರೆ ಥರ ಆಗುತ್ತೆ, ಸೆಟ್ಟಲ್ಲಿ ಅಲ್ಲೇ ಪ್ರಿಪೇರ್ ಆಗಬೇಕು, ಅಲ್ಲೇ ಫಿಲ್ ಮಾಡಿ ಹೇಳಬೇಕು ಅಂತ ಹೇಳ್ತಿದ್ದೀನಲ್ಲ, ಅದು ನಿಜ ಹೌದು. ಆದ್ರೆ ಇನ್ನೊಂದು ಕಡೆ ಅವ್ರದ್ದು ಅಷ್ಟು ಟಾರ್ಚರ್ ಆಗಿತ್ತು ನನಗೆ. ರಾತ್ರಿ ಮಿಡ್ ನೈಟು 3 ಗಂಟೆಯಲ್ಲಿ, ಅರ್ಲಿ ಮಾರ್ನಿಂಗ್ 4 ಗಂಟೆಯಲ್ಲಿ ಫೋನ್ ಮಾಡೋದು, ಸರ್ ಈ ಡೈಲಾಗು ಇದು ನನಗೆ ಮೀನಿಂಗ್ ಹೇಳಿದ್ದು ಏನು ಅಂತ. ಅದನ್ನು ಮೀನಿಂಗ್ ಹೇಳಿದ್ರೆ ಇದನ್ನು ಈ ಥರ ಹೇಳ, ಈ ಥರ ಹೇಳ ಅಂತ ಸುಮಾರು ಮಾಡ್ಯುಲೇಷನ್ಗಳಲ್ಲಿ ನನಗೆ ಎಕ್ಸ್ಪ್ರೆಸ್ ಮಾಡೋದು. ಸೊ ಆ ಡೆಡಿಕೇಶನ್ ಇತ್ತು, ಬಟ್ ಅದು ನನಗೆ ಟಾರ್ಚರ್ ಆಗ್ತಿತ್ತು, ಇದೇನಪ್ಪ ನೈಟ್ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಇವರು ಅಂತ. ಸೊ ಆ ಹಾರ್ಡ್ ವರ್ಕ್ ಅವರಲ್ಲಿದೆ. ಆಮೇಲೆ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಝೈದ್ ನಿಮಗೆ, ಸೊ ನೀವು ಪೊಲಿಟಿಕಲ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು, ಸೊ ನೀವು kannada ಚಿತ್ರರಂಗಕ್ಕೆ ಒಂದಷ್ಟು ವಿಷಯಗಳು ನೀವು ಯಾವಾಗಲೂ ನನ್ನ ಹತ್ರ ಪ್ರಸ್ತಾಪ ಮಾಡ್ತಾಯಿದ್ರಿ. ಇಲ್ಲ ಟಿಕೆಟ್ ದರ ಇಷ್ಟಿದ್ರೆ ಚೆನ್ನಾಗಿರುತ್ತೆ, ಎಲ್ರಿಗೂ ಅಫೋರ್ಡಬಲ್ ಆಗಬೇಕು, ಜನ ಕನ್ನಡ ಸಿನಿಮಾಗೆ ಅಷ್ಟೊಂದು ದುಡ್ಡು ಕೊಟ್ಟು ಬಂದರೆ ಕಷ್ಟ ಆಗುತ್ತೆ, ಯಾಕಂದ್ರೆ ಪಾಪ್ಕಾರ್ನ್ಗೆ ಇಷ್ಟು ಇದಿಷ್ಟು ಅವಾಗಲೇ ಬಿಸ್ನೆಸ್ ಮೈಂಡ್ ಇತ್ತು ನಿಮಗೆ, ಇದಿಷ್ಟೇ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ರಾಷ್ಟ್ರಗೀತೆ ಬರುತ್ತೆ, ನಾಡಗೀತೆ ಬಂದರೆ ಚೆನ್ನಾಗಿರುತ್ತೆ ಅಂತ ಒಂದಷ್ಟು ನೀವು ನನ್ನ ಹತ್ರ ತುಂಬ ಸರಿ ಪ್ರಸ್ತಾಪ ಮಾಡ್ತಿದ್ರಿ. ಆಮೇಲೆ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೂ ಒಂದಷ್ಟು ಪ್ರಯತ್ನ ಪಟ್ಟಿದ್ದೀರಾ ಅಂತ ಕೇಳಿದ್ದೀನಿ. ಸೊ ಅದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬಂದಿದೆ ಅಥವಾ ಇನ್ನೂ ಪ್ರಯತ್ನದಲ್ಲಿ ಇದೆಯಾ, ಆದರೆ ಮುಂದೊಂದು ದಿನ ಬರುತ್ತಾ ಏನು, ಅದ್ರ ಬಗ್ಗೆ ಹೇಳಿ.
ಈಗ ರೀಸೆಂಟ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಅವ್ರ ಮನೆಗೆ ಹೋಗಿ ಪರ್ಸ್ನಲಾಗಿ ನಾನು ಒಂದು ಬೇಡಿಕೆ ಇಟ್ಕೊಂಡೆ. ಸರ್, ನಾನು ಇವತ್ತು ಜಮೀರ್ ಅಹಮದ್ ಖಾನ್ ಮಗನಾಗಿ ಬರಿಲ್ಲ, ಒಬ್ಬ kannada ನಟ ಆಗಿ ನಾನು ಬಂದಿದ್ದೀನಿ ಇಲ್ಲಿ. ನನ್ನ ಒಂದು ಎರಡು ಬೇಡಿಕೆ ಇದೆ, ನೀವು ಮಾಡಿಕೊಟ್ರೆ ಒಂದು ನಮಗೂ ಒಂದು ಸಹಕಾರ ಆಗುತ್ತೆ, ನಮಗೂ ತುಂಬ ಬೆನಿಫಿಟ್ ಆಗುತ್ತೆ. ಏನು ಅಂದಾಗ ಫಸ್ಟ್ ನಾನು ಹೇಳಿ ಟಿಕೆಟ್ ಪ್ರೈಸಿಂಗ್ದು. ಏನಕ್ಕಂದರೆ ಒಂದು ಕಾಮನ್ ಫ್ಯಾಮ್ಲಿ ಅವ್ರ ಸಂಬಳನೇ ಒಂದು 35, 40 ಸಾವಿರ, 50,000 ಸಂಬಳ. ಅದರಲ್ಲಿ ಅವರು ಒಂದು ವಾರಕ್ಕೆ ಒಂದು ಸಿನಿಮಾ ಇಲ್ಲ 2 ವಾರಕ್ಕೆ ಒಂದು ಸಿನಿಮಾ ನೋಡ್ಬೇಕಂದ್ರೆ 5,000 ರೂಪಾಯಿ ಖರ್ಚು ಬರುತ್ತೆ, ಮಿನಿಮಮ್ 4,000 to 5,000. ಏನಕ್ಕಂದರೆ ಹೆಂಡತಿ ಮಕ್ಕಳು ಒಂದು 3-4 ಜನ ಹೋಗ್ಬೇಕಂದ್ರೆ 700-800 ರೂಪಾಯಿ ಟಿಕೆಟು, 2,000 3,000 ಪಾಪ್ಕಾರ್ನ್ ಆಗ್ಬಿಟ್ರೆ ಪಾಪ ಒಬ್ಬ ಮಿಡಲ್ ಕ್ಲಾಸ್ ಅವ್ನಿಗೆ ಹೆಂಗೆ ಹೋಗೋಕ್ಕೆ ಸಾಧ್ಯ ಅಂತ ಇದು ನಾನು ಸಿದ್ದರಾಮಯ್ಯ ಅವ್ರಿಗೆ ನಾನು ಇದನ್ನು ಹೇಳಿದ್ದು. ನಾನು ಇದನ್ನು ಮತ್ತು ಏನು ಮಾಡಬೇಕಪ್ಪ ನಾನು, ನನ್ನ ಕೈಲಿ ಏನಿದೆ ಅಂದರು. ನಾನು ಇದು ನೋಡಿ ಸರ್, ನೀವು ತಮಿಳ್ನಾಡು ನೋಡಿ, 100 ರೂಪಾಯಿ, 80 ರೂಪಾಯಿ, 140 ರೂಪಾಯಿ ಇಷ್ಟಿದೆ, ಫಿಕ್ಸ್ ಇದೆ ಅವ್ರ ರೇಟು. ಯಾಕೆ ನಾವು kannada ಇಂಡಸ್ಟ್ರಿಯಲ್ಲಿ ಈ ಥರ ಮಾಡಬಾರ್ದು? ಏ ಇಲ್ಲ, ಇದು ತುಂಬ ಒಳ್ಳೆಯ ಯೋಚನೆ ಇದು, ನಾನು ಇಮ್ಮಿಡಿಯೇಟಾಗಿ ನಾನು ಫಿಲ್ಮ್ ಚೇಂಬರ್ನ ಕರೆಸಿ ಇದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ, ಆದರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ ಅಂತ. ಸೊ ಅವಾಗ ಹೇಳಿದ್ದು ಇವತ್ತು ಮಾಡಿದ್ದಾರೆ ಅವರು. ಸೊ ಅದು ನಂಗೆ ತುಂಬ ಖುಷಿ ತಂತು. ಕಾರಣ ಏನು ಗೊತ್ತಾ ಸರ್, ಮಿನಿಮಮ್ 1-1.5 ಲಕ್ಷ ಫುಟ್ಫಾಲ್ ಜಾಸ್ತಿ ಆಗುತ್ತೆ. ಇದು ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ತುಂಬ ಬೆನಿಫಿಟ್ಸ್, ನಮ್ಮಂಥವ್ರು ಹೊಸಬ್ರಿಗೆಲ್ಲ ತುಂಬ ಬೆನಿಫಿಟ್ ಆಗುತ್ತೆ. ಫುಟ್ಫಾಲ್ ಜನ ಥಿಯೇಟ್ರಿಗೆ ಬಂದರೆ ನಮ್ಗೆ ಖುಷಿ, ಏನಂದ್ರೆ ನಾವು ಮಾಡಿರೋ ಸಿನಿಮಾ ಅವ್ರಿಗೋಸ್ಕರನೇ. ಸೊ ಟಿಕೆಟ್ ಪ್ರೈಸಸ್ಗಳು ಕಮ್ಮಿ ಮಾಡಿದ್ರೆ ಏನಕ್ಕಂದರೆ ಸಿನಿಮಾ ಒಂದು ಎಂಟರ್ಟೈನ್ಮೆಂಟು. ಏ ನಡೆಯೋ ಒಂದು 2.5 ಗಂಟೆ ಟೈಮ್ ಪಾಸ್ ಮಾಡ್ಕೊಂಬರೋಣ, ಹಬ್ಬಬ್ಬ ಅಂದರೆ 200-300 ರೂಪಾಯಿ 500 ರೂಪಾಯಿ ಖರ್ಚಾಗತ್ತೆ ಅಂದ್ರೆ, ಅದೇ 2,000 ರೂಪಾಯಿ ಖರ್ಚಾಗತ್ತೆ ಅಂದ್ರೆ ಒಂದು ಸ್ವಲ್ಪ ಯೋಚನೆ ಮಾಡ್ತಾನೆ, ಹಿಂದೆ ಮುಂದೆ ನೋಡ್ತಾನೆ, ಏ ದೊಡ್ಡ ಸ್ಟಾರ್ ಬಂದ್ರೇ ನೋಡೋಣ, ಥಿಯೇಟ್ರಿಗೆ ಹೋಗೋಣ, ಈಗ ಬೇಡ, OTTಯಲ್ಲಿ ಬಂದು ನೋಡ್ಕೊಳ್ಳೋಣ ಅಂತ ಹಂಗೆ ಜನ ಫಿಕ್ಸ್ ಆಗ್ತಾಯಿದ್ರು. ಸೊ ಈಗ ನೋಡಿ, ಈಗ 200 ರೂಪಾಯಿ ಟಿಕೆಟ್ ಆಗೋದ್ರಿಂದ ಸಿನಿಮಾ ಇಂಡಸ್ಟ್ರಿಗೆ ತುಂಬ ಬೆನಿಫಿಟ್ ಆಗುತ್ತೆ ಅಂತ ಇದು ಒಂದು. ಎರಡನೇದು ನನ್ನ ಬೇಡಿಕೆ ಅವ್ರಿಗೆ ಏನಿತ್ತು ಅಂದರೆ, ನಮ್ಮ kannada ಸಂಘಗಳನ್ನ ಅವರೆಲ್ಲರನ್ನ ಕರ್ಕೊಂಡೋಗಿ ನಾನು ಸಿದ್ದರಾಮಯ್ಯ ಅವ್ರಿಗೆ ಏನು ಬೇಡಿಕೆ ಇಟ್ಟಿದ್ದೆ ಅಂದರೆ, ಈಗ ಥಿಯೇಟ್ರಲ್ಲಿ 2014ರಲ್ಲಿ ನಮ್ಮ ಪ್ರಧಾನ ಮಂತ್ರಿ ನಮ್ಮ ನರೇಂದ್ರ ಮೋದಿ ಅವರು ಒಂದು ಹೊಸ ಸೃಷ್ಟಿ ಘೋಷಣೆ ಮಾಡಿದ್ರು. ಎಲ್ಲ ಥಿಯೇಟ್ರಸಲ್ಲೂ ಕೂಡ ರಾಷ್ಟ್ರಗೀತೆನ ಇಂಪ್ಲಿಮೆಂಟ್ ಆಗಬೇಕು ಅಂದರೆ ಸಿನಿಮಾ ಶುರು ಆಗೋಕ್ಕೆ ಮುಂಚೆ. ಏನಕ್ಕೆ ಅಂದರೆ ಇವತ್ತು ಬರ್ತಾರೋ ಜನ್ರೇಷನ್, ಮುಂದೆ ಜನ್ರೇಷನ್ಸು ರಾಷ್ಟ್ರಗೀತೆನ ಮರ್ತೋಗ್ಬಿಡ್ತಿದ್ದಾರೆ. ಎಂಟರ್ಟೈನ್ಮೆಂಟ್ ಒಂದು ಜಾಗ, ಏಜ್ ಫ್ಯಾಕ್ಟರ್ ಎಲ್ಲ ಅಲ್ಲಿ ಎಲ್ಲರೂ ಆ ಕಡೆ ಗ್ರ್ಯಾಬ್ ಆಗ್ತಾರೆ, ಬರ್ತಾರೆ, ನೋಡ್ತಾರೆ. ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಟ್ಲೀಸ್ಟ್ ಅವ್ರಿಗೆ ಗೊತ್ತಿರಲಿ ಅಂತ ನನ್ನೊಂದು ಅನಿಸಿಕೆ ಏನು, ನನ್ನೊಂದು ಬೇಡಿಕೆ ಏನಿತ್ತು ಅಂದರೆ, ಯಾಕೆ ನಾವು ನಾಡಗೀತೆನೂ ಹಾಕಬಾರ್ದು, ನಮ್ಮ ನಾಡು ನಮ್ಮ ಭಾಷೆ, ದಯವಿಟ್ಟು ಅದನ್ನು ಹಾಕಿದ್ರೆ ಎಲ್ಲರಿಗೂ ಗೊತ್ತಾಗತ್ತೆ, ಫ್ಯೂಚರ್ ಮಕ್ಳಿಗೆ ಗೊತ್ತಾಗತ್ತೆ, ಇದು ಒಂದು ಇಂಪ್ಲಿಮೆಂಟ್ ಮಾಡಿ ಅಂತ. ಅದನ್ನು ಅವರು ಮಾಡ್ತೀನಿ ಅಂದರು, ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಸಂತೋಷ ಅಂತ ಅಂದ್ಕೊಂಡು.